ಹೀಗೊಂದು ಸಣ್ಣ ಕಥೆ. ಕಥೆಯ ಶೀರ್ಷಿಕೆ ಅವನೀಗ ಬಣ್ಣದ ಶರ್ಟುಗಳನ್ನು ತೊಡುತ್ತಿಲ್ಲ. ಕೆಳಗೆ ಬರುವ ಗೊಣ್ಣೆಗಳನ್ನು ಮೇಲೇರಿಸುತ್ತಾ ಶಾಲೆಗೆ ಬರುವ ಅವನನ್ನು ಹರಿದ ಅಂಗಿಯ ಕಿಂಡಿಗಳೇ ಅಣಕಿಸುತ್ತಿದ್ದವು. ಪಟಪಟನೆ ಕಣ್ಣು ಮುಚ್ಚಿಕೊಂಡು ಮಗ್ಗಿ ಹೇಳುವಾಗ ಎಷ್ಟಾದರೂ ಮಿಶ್ರತಳಿ ಎಂದು ಮೇಷ್ಟ್ರು ಕಣ್ಣು ಮಿಟುಕಿಸುವಾಗ ಅರ್ಥವಾಗದೆ ಹೆಮ್ಮೆಯಿಂದ ಬೀಗಿದ್ದ. ಶಾಲೆ ಮುಗಿದು ಸೂರ್ಯ ಮುಳುಗಿದರೆ ಸಾಕು, ಅವನ ಮೈ ಮೇಲೆ ಯಾರದ್ದೋ ಬಣ್ಣ ಬಣ್ಣದ ಅಂಗಿ ನೇತಾಡುತ್ತಿದ್ದವು. ಆ ಅಂಗಿಯಲ್ಲಿ ಇನ್ನೂ ಮೂರ್ನಾಲ್ಕು ಹುಡುಗರ ದೇಹ ಸೇರಿಸಿಕೊಳ್ಳಬಹುದಿತ್ತು. ಆ ಅಂಗಿಯನ್ನು ಹಾಕಿಕೊಂಡು ಓಣಿಯ ಬೀದಿ ಲೈಟಿನಲ್ಲಿ ನಡೆಯುವಾಗ ಜನರೇಕೆ ನಗುತ್ತಿದ್ದಾರೆ ಎಂಬುದು ಅರ್ಥವಾಗದೆ ಪಿಳಿ ಪಿಳಿ ಕಣ್ಣು ಬಿಡುತ್ತಿದ್ದ. ಹಗಲೆಲ್ಲ ಪವರ್ ಕಟ್ಟಾಗಿ ರಾತ್ರಿ ನಡೆಯುವ ಕಾರ್ಖಾನೆಗಳಂತೆ ಅವನು ಮನೆಯಿಂದ ಹೊರಬೀಳುತ್ತಾನೆ. ಅದು ಅವ್ವನ ಆಜ್ಞೆ. ಬೆಳಕು ಹರಿಯುತ್ತಿದ್ದಂತೆ ಮತ್ತೆ ಮನೆ ಸೇರಬೇಕು. ತೊಟ್ಟ ಬಣ್ಣ ಬಣ್ಣದ ಅಂಗಿಯನ್ನು ಮತ್ತೆ ಅಲ್ಲೇ ನೇತು ಹಾಕಬೇಕು. ಬೆಳಕು ಹರಿಯುವ ಮುನ್ನ ಆ ಅಂಗಿಯ ಜೊತೆಗೆ ಅವರೂ ಮಾಯವಾಗುತ್ತಿದ್ದರು. ಹರಿದ ಅಂಗಿಯನ್ನೇ ತೊಟ್ಟು ಶಾಲೆಗೆ ಓಡಬೇಕು. ಅವ್ವ ಬೆಳಕು ಹರಿದರೆ ಸಾಕು ಸುಸ್ತಾದವಳಂತೆ ತೋರುತ್ತಿದ್ದಳು. ಯಾಕೆ ಹೀಗೆ? ಈಗ ಅವನಿಗೆ ಅರ್ಥವಾಗುತ್ತಿದೆ ತನ್ನ ಅಪ್ಪನ ಶರ್ಟುಗಳು ಎಷ್ಟೆಂದು. ರಾತ್ರಿ ಖಾಲಿಯಾದ ಡಬರಿ, ಮುಂಜಾನೆ ತುಂಬುವ ಪರಿ, ಜಗದ ಕ್ರೌರ್ಯ ಅರ್ಥವಾಗುತ್ತಿದೆ. ಜಗತ್ತೇ ಹರಿದ ಅಂಗಿಯ ತೊಟ್ಟು ನಿಂತಂತೆ ಭಾಸವಾಗುತ್ತಿದೆ. ಹಾ, ಅವನೀಗ ಬಣ್ಣದ ಶರ್ಟುಗಳನ್ನು ತೊಡುತ್ತಿಲ್ಲ. ಅವನೀಗ ಬಣ್ಣದ ಶರ್ಟುಗಳನ್ನು ತೊಡುತ್ತಿಲ್ಲ. ಅವ್ವನ ಭೂಮಿ ಗಾತ್ರದ ನೋವಿಗೆ ಮೌನವಾಗಿ ರೋಧಿಸುತ್ತಾನೆ. ನಮಸ್ಕಾರ.